Hi hello guys, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಸೊ ಬಿಗ್ ಬಾಸ್ ಎಲ್ಲ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದೀರಾ ಫಾಲೋ ಮಾಡ್ತಾ ಇದ್ದೀರಾ ಸೊ ಈ ವಾರದ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ಗೊತ್ತಾಗಿದೆ ನಿಮ್ಗೆ ಆಲ್ರೆಡಿ. ಸೊ ಈ ವಾರ ಹದಿಮೂರನೇ ವಾರದ ಕ್ಯಾಪ್ಟನ್ ಬಂದು ಭವ್ಯಗೌಡ ಅವರಾಗಿದ್ದಾರೆ. ಸೊ ಭವ್ಯಗೌಡ ಮತ್ತು ಐಶ್ವರ್ಯ ಅವ್ರಿಗೆ ಒಂದು ಟಾಸ್ಕ್ ಇತ್ತು, ಕ್ಯಾಪ್ಟನ್ಸಿ ಟಾಸ್ಕು. ಅದರಲ್ಲಿ ಭವ್ಯಗೌಡ ಅವರು ವಿನ್ ಆಗಿದ್ದಾರೆ. ಸೊ ಹದಿಮೂರನೇ ವಾರದ ಕ್ಯಾಪ್ಟನ್ ಬಂದು ಭವ್ಯಗೌಡ ಅವರು. ನಾನು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋದಲ್ಲಿ ಎಲ್ಲರೂ ಬೈತಾ ಇದ್ರಿ, ನನಗೆ ಬೈತಾ ಇದ್ರಿ, ಏನು ನಿಮಗೆ ಭವ್ಯಗೌಡ ಕಂಡ್ರೆ ಆಗಲ್ವಾ, ಹಾಗೆ ಹೀಗೆ ಅಂತನ. ಸೊ ಸೊ ನನಗೇನು ಅವ್ರು ಕಂಡ್ರೆ ಏನು ಬೇಜಾರಿಲ್ಲ, ಬಟ್ ಯಾರಾದ್ರೂ ಓಕೆ. ಬಟ್ ಐಶ್ವರ್ಯ ಮತ್ತು ಭವ್ಯ ಅವ್ರನ್ನ ಕಂಪೇರ್ ಮಾಡಿದ್ರೆ ಸ್ವಲ್ಪ ಭವ್ಯ ಅವರು ಸ್ಟ್ರಾಂಗ್ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಮೇ ಬಿ ಎಲ್ರಿಗೂ ಹಾಗೆ ಅನಿಸುತ್ತೆ. ಓಕೆ, ಬಟ್ ಈ ವಾರ ಈ ಇದ್ರ ದಿನನೂ ಈ ವಾರನೂ ಐಶ್ವರ್ಯ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಆಗಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಈ ವಾರನೂ ಕೂಡ ಐಶ್ವರ್ಯ ಅವರು ಚೆನ್ನಾಗಿ ಗೇಮ್ ಆಡಿದ್ದಾರೆ. ಮತ್ತು ಇವರು ಭವ್ಯ ಕೂಡ ಅವರು ತುಂಬ ಚೆನ್ನಾಗಿ ಗೇಮ್ ಆಡಿದರು. ಏನು ಮಾಡೋಕ್ಕಾಗಲ್ಲ, ಲಕ್ ಅಂತ ಇರಬೇಕಲ್ವ, ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ಲಕ್ ಇರಬೇಕು, ಲಕ್ ಇದ್ರೇ ಆಗೋದು. ಮತ್ತು ಚೈತ್ರ ಕುಂದಾಪುರ್ ಕಳಪೆ ಅಂತ ಕೊಟ್ಟಿದ್ದಾರಲ್ವ, ಸೊ ಎಲ್ರೂ ಅವ್ರಿಗೆ ಗೊತ್ತಿದೆ ಮೇ ಬಿ ಈ ವಾರ ನನ್ನಿಂದನೇ ಒಂದು ಗೇಮು. ಏಕೆಂದರೆ ಎರಡು ವಾ ಎರಡು ದಿನನೂ ತುಂಬ ಚೆನ್ನಾಗಿ ಆಡಿದ್ರು ಅವ್ರ ಗೇಮು. ಬಟ್ ಮೂರನೇ ದಿನ ಇವರು ಉಸ್ತುವಾರಿಯಿಂದನೇ ಗೇಮ್ ಗೆಲ್ಲಿದ್ರಲ್ವ, ಸೊ ಗೇಮ್ ಆಡೋ ಟೈಮಲ್ಲಿ ಇವ್ರು ಒಂದು ಸ್ವಲ್ಪನೂ ಆಡಿಲ್ಲ. ಮೇ ಬಿ ಇವ್ರಿಗೆ ಮುಂಚೆನೇ ಗೊತ್ತಾಗಿರುತ್ತೆ ನನಗೇನೆ ಕಳಪೆ ಕೊಡ್ತಾರೆ, ಕುಣಿಯಕ್ಕೆ ಬರ್ದಿರೋರು ನೆಲ ಡೊಂಕು ಅಂತ ಹೇಳ್ತಾ ಇದ್ರು. ಸೊ ಚೈತ್ರ ಮಾಡಿದ್ದು ತಪ್ಪೇನೆ, ಏಕೆಂದರೆ ಚೈತ್ರ ಅವರು ಇದರಲ್ಲೆಲ್ಲ ತುಂಬ ತುಂಬ ಫೋಲ್ ಕೊಟ್ಟಿದ್ದಾರೆ ಗೇಮ್ ಆಡೋಕ್ಕೆ, ಅವ್ರಿಗೆ ತುಂಬ ಫೋಲ್ ಕೊಟ್ಟು ನನಗಂತೂ ಅವ್ರದ್ದು ಇಷ್ಟ ಆಗಿಲ್ಲ. ಈ ಸತಿ ಕಳಪೆ ಕೊಟ್ಟಿದ್ದಂತೂ ಮೋಸನೇ ಇಲ್ಲ. ಚೈತ್ರ ಕುಂದಾಪುರ ಅವ್ರಿಗೇನೆ ಕಳಪೆ ಕೊಡೋದು ಗುಡ್ ಅನ್ನಿಸ್ತು ನನಗೆ, ಒಳ್ಳೇದೇ ಅವ್ರಿಗೆ ಕೊಟ್ಟಿರೋದು ಸೂಕ್ತ ಆಗಿದೆ. ಮತ್ತು ಹೇಳ್ಬೇಕು ಅಂದರೆ ಈ ವಾರ elimination ಇರುತ್ತಾ ಅಂತಾರೆ, ಮೇ ಬಿ ಈ ವಾರ elimination ಇರಲ್ಲ, ಮೇ ಬಿ ಏನಾದರೂ ಫ್ರಾಂಕ್ ಮಾಡ್ಬೋದು. ಏನಕ್ಕೆ ಅಂದರೆ ಈ ವಾರ ಇವ್ರು ಹೋಗಿದಾರಲ್ವ, ಲಾಸ್ಟ್ ಟೈಮ್ ಗೋಲ್ಡ್ ಸುರೇಶ್ ಅವ್ರು ಹೋಗಿದಾರಲ್ವ, ಅದಕ್ಕೆ ಈ ವಾರ elimination ಇರಲ್ಲ. ಮೇ ಬಿ ಮಿಡ್ ನೈಟ್ ಏನಾದರೂ elimination ಮಾಡ್ತೀನಿ ಅಂತ ಏನಾದರೂ ಫ್ರಾಂಕ್ ಮಾಡ್ಬೋದು. ನನ್ನ ಪ್ರಕಾರ ಫ್ರಾಂಕ್ ಇರುತ್ತೆ ಕನ್ಫರ್ಮ್ ಆಗಿ. ಈ ವಾರ elimination ಇರಲ್ಲ. ಲಾಸ್ಟ್ ಟೈಮು ಭವ್ಯ ಗೌಡದಾಗಿತ್ತಲ್ವ, ಭವ್ಯ ಗೌಡ ಡೋರ್ ಹತ್ರ ಹೋಗ್ಬಿಟ್ಟು ಮತ್ತೆ ಈಚೆ ಬಂದು ಫ್ರಾಂಕ್ ಅಂತ ಹೇಳಿದ್ರಲ್ಲ, ಮೇ ಬಿ ಈ ವಾರನೂ ಅದೇ ಆಗುತ್ತೆ. ಯಾಕೆಂದರೆ ವೋಟಿಂಗ್ ಲೈನ್ಸ್ ಬಿಟ್ಟಿಲ್ಲ. ಸೊ ನಾನು ವೋಟ್ ಮಾಡೋಣ, ಐಶ್ವರ್ಯಾಗ ಔಟ್ ಮಾಡೋಣ ಅಂತನ ಓಪನ್ ಮಾಡಿದೆ ಜಿಯೋ ಸಿನಿಮಾ, ಬಟ್ ವೋಟ್ ಮಾಡಲಿಕ್ಕೆ ಆಗ್ತಿಲ್ಲ. ಸೊ ಅದರಿಂದ ಅನಿಸುತ್ತೆ ನೋ elimination ಅಂತಾರೆ. ಮೇ ಬಿ ಮಿಡ್ ನೈಟಲ್ಲಿ ಏನಾದರೂ ಆಗೋ ಚಾನ್ಸಸ್ ಇರ್ಬೋದು. May be mid night elimination ಬಂದು ನೆಕ್ಸ್ಟ್ ವಾರ ಆಗುತ್ತೆ ಅಂತ ನನ್ನ ಅನಿಸಿಕೆ. ಬಟ್ ಕಮೆಂಟ್ ಮಾಡಿ, ಯಾರಾದ್ರೂ ಹೋಗಬೇಕು ಅಂದರೆ ಯಾರು ಹೋಗಬೇಕು, ಮತ್ತು ಇರಬೇಕು ಅಂದರೆ ಯಾರು ಇರಬೇಕು ಅಂದರೆ ಈ ಸತಿ ರಜತ್ತು ಮತ್ತು ಹನುಮಂತು, ಮೋಕ್ಷಿತ, ತ್ರಿವಿಕ್ರಮ್ ನಾಮಿನೇಟ್ ಆಗಿದ್ದಾರೆ. ಸೊ ನೋಡೋಣ, elimination ಇಲ್ಲ ಅಂದರೆ ಯಾರು ಹೋಗಲ್ಲ, ಎಲಿಮಿನೇಷನಲ್ಲಿ ಇತ್ತು ಅಂದರೆ ಯಾರು ಹೋಗ್ಬೋದು ಯಾರು ಇರ್ಬೋದು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much. ಮತ್ತು ಯಾರ್ಯಾರು ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಯಾವ ಕಂಟೆಸ್ಟೆಂಟ್ ಇಷ್ಟ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಆಯಿತಾ? Thank you, bye bye, take care.